ಸಿ ಏನಾಗ್ತದೆ, ಈ ಟ್ರಾನ್ಸ್ಫರ್ಸು ಈಗ ಟ್ವೆಂಟಿ ಸೆವೆಂತಿಂದ ನಾವು ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡಬೇಕು ಅಂತೇಳಿ ಅದನ್ನು ಫೋರ್ ಫೈವ್ ಡೇಸಿನ ಮತ್ತೆ ಮುಂದೆ ಹಾಕಿದ್ದಾರೆ ಅಂಥೇಳಿ ಇಲಾಖೆಯಲ್ಲಿ ಸ್ವಲ್ಪ ಬೇರೆ ಬೇರೆ ವಿಚಾರಕ್ಕೆ ನಾವು ಮುಂದೆ ಹಾಕಿದ್ವಿ. ಇಲ್ಲ ಈಗ ಸ್ಟ ಈಗ ಸ್ಟಾರ್ಟ್ ಆಗುತ್ತೆ ಅಂತ ಇಲ್ಲಿ ಸ್ಟಾರ್ಟ್ ಆಗಿದೆ, ನಾನು ಅದು ಫಾಲೋ ಮಾಡಲಿಲ್ಲ. ಏನಾಗುತ್ತೆ, ಹೆಚ್ಚುವರಿ ಅಂಥೇಳಿ ಬರ್ತದೆ. ಹೆಚ್ಚುವರಿ ನಾನು ಮಾಡೋದಲ್ಲ, ಅದು ಕಾನೂನಲ್ಲೇ ಇದೆ, ಸಿ ಆ್ಯಂಡ್ ಆರ್ ರೂಲ್ಸಲ್ಲಿ ಇರ್ತದೆ. ಇಷ್ಟು ವರ್ಷ ಆದಮೇಲೆ ಇದು ಹೆಚ್ಚುವರಿ ಆದರೆ ಈ ಥರ ಮಕ್ಕಳಿದೆ. ಆ ಹೆಚ್ಚುವರಿಗೆ ಇನ್ಫ್ಯಾಕ್ಟ್ ಇನ್ನೂ ಭಾಳ ನಂಬರ್ಸ್ನ ಕಮ್ಮಿ ಮಾಡಿದೆ ನಾನು. ಹೆಚ್ಚುವರಿ ಜಾಸ್ತಿ ಮಕ್ಕಳಿರಲ್ಲಿ ಹೆಚ್ಚುವರಿ ಮಾಡಬೇಡಿ ಅಂತಲೇ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಆ ಹೆಚ್ಚುವರಿಯ ಟೋಟಲ್ ನಮ್ಮ ರಾಜ್ಯದಲ್ಲಿ ನನಗೆ ಗೊತ್ತಿರೋ ಪ್ರಕಾರ about thousand eight hundred teachers are ಹೆಚ್ಚುವರಿ ಅಂತೇಳಿ ಹೋಗ್ತಾರೆ. But they will not go out of district, ಅವ್ರು ವಿತಿನ್ the district. ಅದು ರೂಲ್ಸೇ ಇದೆ, ಅದು ಸಿ ಆ್ಯಂಡ್ ಆರ್ ರೂಲ್ಸೇ. ಅದೇನಾಗ್ತದೆ, ಪಾಪ ಯಾರೋ ಒಬ್ಬರು ಪಾಠ ಹೇಳ್ಕೊಟ್ಟಿರ್ತಾರೆ, ಅವರು ಬಿಟ್ಟು ಹೋದ ತಕ್ಷಣ ಮಕ್ಕಳಿಗೆ ಮತ್ತು ಎಸ್ ಡಿ ಎಮ್ ಸಿ ಅವರಿಗೆ ಒಳ್ಳೆ ಟೀಚರು ಇವ್ರನ್ನ ಉಳಿಸ್ಕೊಳ್ಬೇಕು ಅನ್ನೋದು ಆಸೆ ಮೇಲೆ ಇದನ್ನು ನನಗೆ ತುಂಬ ಇದು ದಿನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ರಿಕ್ವೆಸಿಷನ್ ಬರ್ತಾ ಇದೆ. ನಾನು ಇದ್ರೊಳಗೆ ಏನು ಮಾಡಿದ್ದೀನಿ ಅಂದರೆ, ನಮ್ಮ ಇಲಾಖೆಯವರಿಗೆ ಇದರಿಂದ ಇವ್ರು ಹೋಗದೆ ಅಲ್ಲಿ ಉಳ್ಕೊಂಡು ನಮ್ಮ ಇಲಾಖೆಗೆ ತೊಂದರೆ ಇಲ್ಲ ಅಂದರೆ ಯಾವ ರೀತಿ ಸಹಾಯ ಮಾಡಬೇಕು ಅಂತ ಕೇಸ್ ವೈಸ್ ನೋಡಿ ಅಂತ. ಯಾಕೆಂದ್ರೆ ಸಾವಿರದ ಐನೂರು ಸಾವಿರ ಎಂಟುನೂರು ಕೇಸಸ್ನ ಹ್ಯಾಂಡಲ್ ಮಾಡೋದು ಭಾಳ ದೊಡ್ಡ ಕಷ್ಟ ಅಲ್ಲ. ಯಾಕೆ ನನ್ನ ಮೂರು ಲಕ್ಷ ಸ್ಟಾಫ್ ಇದ್ದಾರೆ, ನಂದು ಫಾರ್ಟಿ ಪರ್ಸೆಂಟ್ ಇಡೀ ರಾಜ್ಯದ ಇಲಾಖೆಯಲ್ಲಿ ನನ್ನ ಹತ್ರ ಇರೋದ್ರಿಂದ ಸ್ಟಾಫ್ ವೈಸು ನಾವು ಹ್ಯಾಂಡ್ಲ್ ಮಾಡ್ಬೋದು. ಅದನ್ನು ಇಲಾಖೆಯವರಿಗೆ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಕಲಿಕೆಗೆ ತೊಂದರೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ನೀವು ಮಾಡಿ ಅಂತ ಹೇಳಿ ನಾನು ಹೇಳಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ.
ಕನ್ನಡ ಮಾಸ್ಟರ್ ಇದಾರಂತ ಸರ್. ಈಗ ಅಲ್ಲಿ Urdu master ಇದಾರಂತ, ಉರ್ದು ಮಾಸ್ಟರ್ ಹತ್ರ ಕನ್ನಡ ಮಾಡಕ್ಕೆ ಅಂತ ಹೇಳಿದಾಗ ಹೇಳ್ತಾರೆ, ಬಟ್ ಅವ್ರಿಗೆ ಕನ್ನಡ ಬರಲ್ಲ ಅನ್ನೋದು ಅವರ ಆರೋಪ.
ಅಲ್ಲ, it's okay. ಇಲ್ಲ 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 ಅದೆಲ್ಲ ಇಲ್ಲ, ಅವ್ರು ಇಲ್ಲ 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 ಆ ಥರ ಎಲ್ಲ ಬರಲ್ಲ. ನೀವೇನಿದೆ ಅದೇ ಹೇಳಬೇಕು. ಈಗ ಉರ್ದುವ್ರು ಉರ್ದುವ್ರು ಮಾಡ್ತಾರೆ, ತಮಿಳವ್ರು ತಮಿಳವ್ರು ಮಾಡ್ತಾರೆ, ಕನ್ನಡ ಕನ್ನಡ ಮಾಡ್ತಾರೆ, ಇಂಗ್ಲೀಷ್ ಇಂಗ್ಲೀಷ್. ಬೇರೆಯವ್ರಿಗೆ ಹೋಗಿ ಬೇರೆದು ಹೇಳ್ಕೊಡಿ ಅಂತ ಹೇಳಿ ಹೇಳಿ ಪ್ರಶ್ನೆ ಬರೋದಿಲ್ಲ. It's wrong ಮಾಹಿತಿ. ನಾನು ಅದನ್ನು ತರಿಸ್ಕೊಂಡಿದ್ದೀನಿ. ಡಿ ಡಿ ಪಿ ಎಸ್ ಅವರೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಈ ಥರ ಮಾಹಿತಿಗಳಿದ್ದಾಗ ತಪ್ಪಿದ್ದಾಗ ಫಸ್ಟ್ ಹೋಗಿ ಎಸ್ ಡಿ ಎಮ್ ಸಿ ಅವರಿಗೆ ಅಲ್ಲಿ ಹೋಗಿ ಮಾತಾಡಬೇಕು, ಈ ಥರ ಕಾನೂನಿದೆ. ಆದರೂ ಕೂಡ ಪ್ರೆಷರ್ ಇದ್ದಾಗ ಯಾವ ರೀತಿ ನಾವು ಸಹಾಯ ಮಾಡಬೇಕು. ಯಾಕೆಂದರೆ ಇಲಾಖೆ ಯಾವಾಗಲೂ ಕೂಡ ಕಾನೂನು ಇದ್ದರೂ ಕೂಡ ನಾವು ಸಹಾಯ ಮಾಡಬೇಕಾಗ್ತದೆ, ಸ್ವಲ್ಪ ಬದಲಾವಣೆ ಮಾಡಿ ಮಾಡ್ತೀವಿ ನಾವು ಯೂಶ್ವಲಿ. ಅದಕ್ಕೆಲ್ಲ ಇದ್ದಾವೆ, ನಾನು ಅದನ್ನ ಹೇಳೋದಕ್ಕೆ ಹೋಗೋದಿಲ್ಲ. ಡೆಪ್ಯುಟೇಷನ್ನು ಬೇರೆ ಬೇರೆ ಅದಕ್ಕೆ ಉತ್ತರ ಇದ್ದಾವೆ. ಅದನ್ನು ನಮ್ಮ ಲೆವೆಲಲ್ಲಿ ನಾವು ಮಾಡಿ ಅವರಿಗೆ ಮಕ್ಕಳಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಒಂದೇ ಒಂದು ನಿಮಿಷ ಹೇಳ್ತೇನೆ.